ಮಾಡಬೇಕು ಅಂತ ಇದ್ದೀವಿ. ನೋಡಿ, ಇಲ್ಲಿ ಉಂಟು ಪಾಪ್ಕಾರ್ನು. ಆಯಿತಾ? ಚೂರು ಎಣ್ಣೆ ಹಾಕಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಈಗ ಪಾಪ್ಕಾರ್ನ್ ಮಾಡ್ತೀರಾ ನೋಡಿ. ಚೂರು ಎಣ್ಣೆ ಸಹ ಹಾಕ್ಕೊಂಡಿದ್ದೀನಿ. ಈಗ ಚೂರು ಎಣ್ಣೆ ಹಾಕಿ ಈಗ ಕಾಯ್ದಿದೆ ಕುಕ್ಕರ್. ಈಗ ಹಾಕ್ತಿದ್ದಾರೆ ನಮ್ಮಮ್ಮ. ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಚೂರು ಉಪ್ಪಿನ ಪುಡಿ ಹಾಕಬೇಕು. ನೀವು ಬೇಕಾದ್ರೆ ನಿಮ್ಮ ಮನೇಲಿ ಖಾರ ಹಾಕ್ಕೊಳ್ಬೋದು. ನಾವು ಖಾರ ತಿನ್ನುತ್ತೀವಿ ಅಷ್ಟು, ಅದಕ್ಕೆ ನಾವು ಖಾರ ಹಾಕ್ಕೊಳ್ಳಿಲ್ಲ. ನಿಮಗೆ ಬೇಕಾದ್ರೆ ಟೇಸ್ಟಿಗೆ ಖಾರ ಹಾಕೊಳ್ಳಿ. ನಾವು ಮುಚ್ಚಳನ ಕ್ಲೋಸ್ ಮಾಡಬೇಕು. ಈಗ ಹಾಕೋಬೇಕು ಫ್ರೆಂಡ್ಸ್. ನೋಡಿ, ಇಷ್ಟೇ ಫ್ರೆಂಡ್ಸ್, ಈಸಿ ಫ್ರೆಂಡ್ಸ್. ನಿಮ್ಮ ಮನೇಲಿ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಈ ಪಾಪ್ಕಾರ್ನ್ಗೆ 100 ರೂಪಾಯಿ, 200 ರೂಪಾಯಿ ತರ್ತಾರಲ್ಲ ಮನೆ. ನಾವು ಹೊರಗಡೆಗೆ ಹೋದಾಗ ಈಗ ತಗೊಂಡು ಬಂದರೆ, ಈ ಮನೆಯಲ್ಲೇ ಮಾಡಿದ್ರೆ ಬರೀ 20 ರೂಪಾಯಿ ಇರ್ತದೆ. ಬರೀ ಪ್ಯಾಕೆಟ್ 20 ರೂಪಾಯಿ ತಂದು ಮತ್ತೆ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. Thank you.